Namskara ಸ್ನೇಹಿತರೆ, ಎಲ್ರಿಗೂ ಗುಡ್ ಮಾರ್ನಿಂಗ್ ಹೇಳ್ತಾ ಇವತ್ತಿನ ನನ್ನ ಜರ್ನಿ ಬಂದು ಜೋಧ್ಪುರ್ ಬ್ಲೂ ಸಿಟಿಯಿಂದ ಕೋಟಾ ಅಂತ ಒಂದು ಊರಿದೆ. ಸೊ ಆ ಸೈಡ್ಗೆ ಆ್ಯಂಡ್ ಆಲ್ಮೋಸ್ಟ್ ಅದು 144 ಕಿಲೋಮೀಟರ್ಸ್ ಇದೆ. ಬಟ್ ನಾನು ಟ್ರೈ ಮಾಡ್ತೀನಿ ಎಷ್ಟು ಕಿಲೋಮೀಟರ್ಸ್ ಆಗುತ್ತೋ. ಸೊ ಅದು ಅಲ್ಲದೆ ಟೈಮ್ ಇವಾಗ ಸುಮಾರು 9 ಗಂಟೆ ಆಗೋಯ್ತು. ಇವಾಗ ಇನ್ನೊಂದು 2 ವಾಟರ್ ಬಾಟಲ್ಸ್ ತೊಗೊಂಡು ಇವತ್ತಿನ ಜರ್ನಿನ ಶುರು ಮಾಡ್ತಾ ಇದ್ದೀನಿ ಕೋಟಾ ಕಡೆಗೆ. ಈಗಷ್ಟೇ ಬೆಳಗ್ಗೆನೆ ಜರ್ನಿ ಮಾಡಿದೆ. ಮಧ್ಯದಲ್ಲಿ ನಮಗೆ ನೆಲಮಂಗ್ಲದಲ್ಲಿರೋರು ಇವರು ಆ್ಯಕ್ಚುಲಿ, ಬಟ್ ಮೂಲ ಬಂದು ರಾಜಸ್ಥಾನ, ಬಟ್ ಇರೋದೆಲ್ಲ ನೆಲಮಂಗ್ಲದಲ್ಲಿ. ಇವ್ರದ್ದೊಂದು ಟ್ರಾನ್ಸ್ಪೋರ್ಟೇಷನ್ ಆಫೀಸ್ ಇದೆ. ಸೊ ಬಂದು ನನಗೆ ಹಣ ಸಹಾಯ ಮಾಡಿದ್ದಾರೆ. ಸೊ ಈ ಒಂದು 100 ರುಪೀಸ್ ಕೊಟ್ಟಿದ್ದಾರೆ. ಈ ಒಂದು ಜರ್ನಿಲಿ ಇದನ್ನು ಸಹ ಕಲೆಕ್ಟ್ ಮಾಡ್ಕೋತೀನಿ. ಆ್ಯಂಡ್ ತುಂಬ thanks bhaiya, thank you, thank you ಮಾ, ಬಾಯ್ ಮಾ, ಟೀಕ್ ಟೀಕ್, ಓಕೆ ಓಕೆ. ಗೈಸ್, ಟೈಮ್ ಸುಮಾರು 11 ಗಂಟೆ ಆಯಿತು. ಪಾಲಿ ಕಡೆಗೆ ಹೋಗ್ತಿದ್ದೆ. ಹೋಗ್ತಾ ಇರ್ಬೇಕಾದಾಗ ಏನೋ ಸ್ಪೆಷಲ್ ಆಗಿದೆ ಇಲ್ಲಿ, ಟಿಫನ್ ತಿನ್ನೋಣ ಅನ್ಕೊಂಡು ಇಲ್ಲೇ ನಿಲ್ಲಿಸ್ದೆ. ಭಯ್ಯ ये क्या है? ಬಿರಿಯಾನಿ ಕಬೂಲಿ.
कबूली।
क्या क्या डालते हैं उसमें?
इसमें कढ़ी है, छोले है,
चावल, ये सोयाबीन है ना?
हाँ।
हाँ हाँ।
आपकी लगाने
वो क्या है भैया? वो स्वीट है, दाल दाल स्वीट मीठा है क्या?
हड्डी है।
हाँ ठीक है, ठीक, हाँ ठीक है, ठीक.
मीठा कुछ भी नहीं।
ಏನೋ ಒಂದು ಡಿಫ್ರೆಂಟ್ ಆಗಿರೋ ಊಟ, ಸೊ ತಿನ್ನೋಣ. ಸ್ಪೂನ್ ದೇತವೆ. ಏನೋ ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟಿ ಊಟ ಟ್ರೈ ಮಾಡೋಣ ಹೇಗಿದೆ ಅಂತ. ಓಕೆ, ಚೆನ್ನಾಗಿದೆ. ಈ ಥರ ರೈಸ್ ತಿಂದು ಪಲಾವು ಬೆಳಗ್ಗೆನೆ ಎಷ್ಟು ದಿನ ಆಯಿತು. ಅದರಲ್ಲೂ ಸೋಯಾಬೀನ್ ಅಲ್ವಾ, ಸ್ವಲ್ಪ ಪ್ರೋಟೀನ್ ಜಾಸ್ತಿ ನಿಮ್ಮ ಬಾಡಿಗೆ.
ಗಾಯ್ಸ್, ಏನು ನಾನು ಜರ್ನಿ ಮಾಡಿಕೊಂಡು ಇದು ಯಾವುದು ಪಾಲಿ ಕಡೆಗೆ ಹೋಗ್ತಿದ್ದೆ. ಹೋಗ್ತಾ ಇರ್ಬೇಕಾದಾಗ ಬಾಯ್ಗಳು ಸಿಕ್ಕಿದ್ರು. ಆ್ಯಂಡ್ ಈ ಆಟೋ ನೋಡ್ರಿ, ವಿಚಿತ್ರವಾಗಿದೆ, ಚೆನ್ನಾಗೈತೆ. ಎಲೆಕ್ಟ್ರಿಕಲ್ ಆಟೋ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ನೋಡಿ, ಚಿಕ್ಕದಾಗೆ ಚೊಕ್ಕವಾಗಿದೆ. ಸೊ ಆಟೋನು ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಆ್ಯಂಡ್ ಅದ್ರ ಜೊತೆಗೆ ಬೈ ಆಪ್ಕ ನಾಮ್?
अनिल गोदारा।
ಅನಿಲ್ ಗೋದಾರ. ಆಪ್ಕ?
विष्णु पंडित।
ವಿಷ್ಣು ಪಂಡಿತ. ಭಯ ಆಪ್ಕ?
सुरेंद्र लखानी।
ಸುರೇಂದರ್ ಲಗಾನ. ठीक है.
भाई को फॉलो करो, लाइक करो, शेयर करो, कमेंट करो। भाई की मेहनत को सलाम है। भाई पूरा इंडिया घूम लिया, अब ऑस्ट्रेलिया जा रहा है। भाई को लाइक एंड शेयर करो।
हेलमेट निकाल दो भैया, आपका फेस दिखाता हूँ.
बिल्कुल सही है बात।
हाँ ठीक है.
भाई को लाइक एंड शेयर करो, वीडियो को आगे से आगे शेयर करो, फॉलोअर्स बढ़ाओ, भाई को सपोर्ट करो, फुल सपोर्ट करो भाई को।
हाँ, बहुत शुक्रिया भैया, thank you.
Okay भाई, thank you भाई।
Thank you भाई।
Thank you, thank you, thank you ಭಯ್ಯ. ಸೊ ನೋಡಿ ಗಾಯ್ಸ್, ಈ ಥರ ಸಪೋರ್ಟ್ ಮಾಡ್ತಾ ಇರ್ತಾರೆ. ಸೊ ತುಂಬ ಖುಷಿ ಆಯಿತು.
बिल्कुल बिल्कुल, फुल सपोर्ट।
ಆ್ಯಂಡ್
और भी लिंक मैं भेजता रहूँगा, फॉलो करता रहूँगा।
ठीक है ಭಯ್ಯ, Thank you.
ओके।
Okay भैया।
ಗಾಯ್ಸ್, ಈಗಷ್ಟೇ ನಾನೀಗ ನ್ಯಾಷನಲ್ ಹೈವೇ ರೋಡ್ಗೆ ಬಂದೆ, ಜೈಪುರ್ಗೆ ಹೋಗೋ ಕಡೆಗೆ. ಬಟ್ ಜೈಪುರ್ಗೆ ಹೋಗಲ್ಲ, ನಾನು ಹೋಗೋದು ಇಲ್ಲಿಂದ ಮಧ್ಯಪ್ರದೇಶ್ ಸೈಡ್ಗೆ, ಕೋಟಾ ಅಂತ ಬರುತ್ತೆ. ಅಲ್ಲಿಂದ ಎಂಟ್ರಿ ತೊಗೊಂಡು ಮಧ್ಯಪ್ರದೇಶಕ್ಕೆ ಹೋಗ್ತೀನಿ. ಸೊ ಮಧ್ಯಪ್ರದೇಶಿಂದ ಒಡಿಶಾಗೆ. ಸೊ ನನಗೀಗ ಆಲ್ಮೋಸ್ಟ್ ಒಂದು 600 ಸಮಥಿಂಗಲ್ಲೇ ಎಲ್ಲ ಹರಿಯಾಣ ಇರ್ಬೋದು, ಮಥುರಾ ಇರ್ಬೋದು, ಬೃಂದಾವನ ಇರ್ಬೋದು, ತಾಜ್ ಮಹಲ್ ಇರ್ಬೋದು, ಡೆಲ್ಲಿ ಇರ್ಬೋದು, ಎಲ್ಲ ಬರೀ 600 ಕಿಲೋಮೀಟರ್ಸ್ ಒಳಗಡೆನೇ ಇರೋದು ನನಗೆ ನಾನಿರೋ ಜಾಗದಿಂದ. ಬಟ್ ಆದರೆ ಈಗ ರೀಚ್ ಆಗಲ್ಲ ಅಲ್ಲಿಗೆ. ಸೊ ನಾನು ನೆಕ್ಸ್ಟು ಅದಕ್ಕೆ ಬೇರೆ ಥರನೇ ಪ್ಲ್ಯಾನ್ ಮಾಡ್ತಾಯಿದ್ದೀನಿ, ಪರ್ಟಿಕ್ಯುಲರ್ ಆಗಿ ಇರೋವಂಥ ಪ್ಲೇಸಸ್ಗಳನ್ನ. ಸೊ ಬಟ್ ಈಗ ಸೈಕಲ್ ಹೆವಿ ಪ್ರಾಬ್ಲಮ್ ಇರೋದ್ರಿಂದ ನಾನು ಈ ಬಾರ್ಡರಿಂದ ಮತ್ತೆ ನಾನು ಹೋಗ್ಬೇಕಾಗಿರೋದು ಈ ಕಡೆಗೆ ಹೇಳಿ, ಆ ಸೈಡ್ ಕೋಲ್ಕತ್ತಾಗೆ 1900 2000 ಕಿಲೋಮೀಟರ್ಸ್ ಇದೆ. ಸೊ ಸದ್ಯಕ್ಕೆ ನಾನು ಆದಷ್ಟು ಆರಾಮಾಗಿ ಈಗ 2000 ಕಿಲೋಮೀಟರ್ ರೀಚ್ ಆಗೋದಷ್ಟೇ ನೋಡಬೇಕೀಗ. ಮಧ್ಯದಲ್ಲಿ ಸೈಕಲ್ ಕೈ ಕೊಡ್ತು ಅಂತಂದರೆ ಆಮೇಲೆ ತೊಂದರೆ ತುಂಬ ಆಗುತ್ತೆ. ಸೊ ಹಾಗಾಗಿ ಡೈರೆಕ್ಟ್ ಒಡಿಶಾಗೆ ಹೋಗ್ತಾ ಇದ್ದೀನಿ. ಸೊ ಅದ್ರ ಮಧ್ಯದಲ್ಲಿ ಸಿಗುವಂಥ ಪ್ಲೇಸಸ್ಗಳು ತುಂಬ ಯಾವುದನ್ನ ಚೆನ್ನಾಗಿತ್ತು ಅಂದರೆ ಅದನ್ನು ಎಕ್ಸ್ಪ್ಲೋರ್ ಮಾಡ್ತಾ ನಿಮಗೆ ವೀಡಿಯೋಗಳನ್ನ ಮಾಡಾಕ್ತೀನಿ. ಆ್ಯಂಡ್ ಯಾರೂ ಬೇಜಾರಾಗಬೇಡಿ, ನಾನು ಆ ಕಡೆಗೆ ಹೋಗಿ ಕವರ್ ಮಾಡಬೇಕು ಅಂದ್ಕೊಂಡಿರೋ ಪ್ಲೇಸಸ್ನ ಕವರ್ ಮಾಡೋಕ್ಕಾಗ್ತಿಲ್ಲ ಅಂತ. ನನಗೂ ತುಂಬ ಆಸೆ ಇದೆ, ಯಾಕೆಂದರೆ ನಾನು ಈ ಜರ್ನಿ ಕಂಟಿನ್ಯೂ ಮಾಡಿದ್ದೆ ಮಹಾಭಾರತದ್ದು ಪ್ಲೇಸಸ್ಗಳನ್ನ ಕವರ್ ಮಾಡಬೇಕು ಅಂತ. ಸೊ ಒನ್ಸ್ ಈ ಜರ್ನಿ ಸ್ಟಾರ್ಟ್ ಮಾಡಿದ್ಮೇಲೆ ನನಗೆ ಅರ್ಥ ಆಗಿದ್ದು ಅಂದರೆ, ಇಂಡಿಯಾನ ಬರೀ ನಾವು ಒಂದು 2-3 ಮಂತ್ಸಲ್ಲಿ ಕವರ್ ಮಾಡೋಕ್ಕಾಗಲ್ಲ. ಇದನ್ನು ಕವರ್ ಮಾಡ್ಬೇಕಂದ್ರೆ ತುಂಬ ಟೈಮ್ ಬೇಕಾಗುತ್ತೆ. ಸೊ ಅಂಥ ಪವಿತ್ರವಾದಂಥ ಸ್ಥಳಗಳಿಗೆ ಹೋಗಬೇಕು ಅಂದಾಗ ಒಂದು ಸ್ವಲ್ಪ ವೆಲ್ ಪ್ರಿಪೇರ್ಡ್ ಆಗಿ ಆ್ಯಂಡ್ ಅದ್ರ ಬಗ್ಗೆ ನೀಟಾಗಿ ಏನು ತಿಳ್ಕೊಂಡು ಆ ಜಾಗಗಳಿಗೆ ಹೋಗಬೇಕು. ಸೊ ಈಗ ನಾನು ಹೋಗಿ ಏನೋ ಒಂದು ಸ್ವಲ್ಪ ಮಿಸ್ಟೇಕ್ ಮಾಡಿ ಆ ವೀಡಿಯೋಗಳು ನೀಟಾಗಿ ಬಂದಿಲ್ಲ ಅಂದ್ರೂ ನನಗೆ ಬೇಜಾರಾಗುತ್ತೆ ಪರ್ಸ್ನಲಿ. ಏನೋ ವಿಸಿಟ್ ಮಾಡಬೇಕಲ್ಲ ಅಂತ ವಿಸಿಟ್ ಮಾಡೋದ್ಕಿಂತ ಆ ವಿಸಿಟ್ ಮಾಡಿದಾಗ ತೃಪ್ತಿ ಸಿಗಬೇಕು, ಜೊತೆಗೆ ಅಷ್ಟೇ ಅದ್ಭುತವಾಗಿ ವೀಡಿಯೋನೂ ಬರಬೇಕು. ಅದು ಬರಬೇಕು ಅಂತಂದರೆ ಕೆಲವೊಂದು ಟೈಮ್ ಬೇಕು. ಸೊ ಆ ಟೈಮ್ ಯಾವಾಗ ಬರುತ್ತೆ ಅದನ್ನೆಲ್ಲ ಹೇಳ್ತೀನಿ. ಬಟ್ ಅಟ್ ಪ್ರೆಸೆಂಟ್ ಒಡಿಶಾ ಕಡೆಗೆ ನನ್ನ ಪ್ರಯಾಣ. ಸೊ 2000 ಕಿಲೋಮೀಟರ್ಸ್ ಇನ್ನು ಡೈಲಿ 100 ಅಂದ್ರೂ 20 ಡೇಸ್. ಸೊ ಮಧ್ಯದಲ್ಲಿ ಸ್ಟಾಪ್ ಕೊಟ್ಟರೆ ಆಲ್ಮೋಸ್ಟ್ ಎಲ್ಲ 25 to 30 days ಆಗುತ್ತೆ. ಸೊ ಒಡಿಶಾಗೆ ರೀಚ್ ಆಗ್ಬೇಕು ಈಗ ನಾನು, ಅದೊಂದೇ ಮೈಂಡ್ಸೆಟ್ಟಲ್ಲಿ ಇರೋದು. ಆ್ಯಂಡ್ ಮಧ್ಯದಲ್ಲಿ ಮಧ್ಯಪ್ರದೇಶದಲ್ಲಿ ಬರುವಂಥ ಪ್ಲೇಸಸ್ಗಳಾಗಿರ್ಬೋದು, ರಿವರ್ಸ್ ಆಗಿರ್ಬೋದು, ಘಾಟ್ ಸೆಕ್ಷನ್ ಇರ್ಬೋದು, ಇದೆಲ್ಲ ತೋರಿಸ್ಕೊಂಡು ಯುನಿಕ್ ಆಗಿರುವಂಥ ಯಾವ್ದಾನ ಸ್ಥಳಗಳು ಸಿಕ್ಕಿದ್ರೆ ಅದನ್ನು ಕವರ್ ಮಾಡಿಕೊಂಡು ಒಡಿಶಾ ತಲುಪಬೇಕು. ಸೊ ಯಾರು ಬೇಜಾರು ಮಾಡ್ಕೋಬೇಡಿ ಅಂತ ಮತ್ತೆ ಹೇಳ್ತಾ ಇವಾಗಿನ ನನ್ನ ಜರ್ನಿ ಏನು ಪೋಲಿನೋ ಪಾಲಿನೋ ಆ ಕಡೆಗೆ ಹೋಗ್ತಾ ಇದ್ದೀವಿ.
अभी कहाँ से आए हो?
मैं बेंगलुरु से आ रहा है
बेंगलोर से। भाई साइकिल पर?
साइकिल पे।
और आगे?
आगे अभी पूरा राजस्थान घूमा। मैं हरियाणा चलना पड़ेगा, हरियाणा पूरा।
हाँ।
अभी थोड़ा साइकिल बहुत प्रॉब्लम है, इसलिए मेरा जो डेस्टिनेशन है कोलकाता उड़ीसा, उधर चल रहा है।
क्या हुआ? नहीं तो घर से निकले हो कितने दिन हो गए?
हाँ, 1.5 महीना हो गया।
1.5 महीना हो गया।
1.5 महीना, 1.5 महीने के ज़्यादा हो गया।
1.5 महीने में कौन से कौन से स्टेट में घूमे आप?
पूरा 4 स्टेट, कर्नाटका, महाराष्ट्र, गुजरात, राजस्थान। अभी राजस्थान 2 दिन में खत्म होता है।
ये अभी राजस्थान कितने दिनों में पार कर लोगे आप?
2 दिन। कोटा कोटा कितना दूर है इधर से?
कोटा तो अभी यहाँ से होगा आगे।
300, 300 और 300 400 है ना, तो 4 दिन, 4 दिन में खत्म करता है।
एक दिन में कितने किलोमीटर निकाल लेता है?
100 120 तक चलता है दिन में।
पूरे दिन में? क्या बात करेगा।
आपका नाम?
मेरा नाम धर्मेश बिश्नोई।
धर्मेश बिश्नोई।
आपका नाम?
कर्णा।
कर्ण।
अच्छा अच्छा।
ये हमारा विलेज है पूरा।
हाँ।
बिश्नोई का विलेज है। बिश्नोई जानते हो?
हाँ, मालूम है, मालूम।
पूरा मालूम है क्या?
हाँ, मालूम है।
और कुछ सेवा पानी करूँ आपके लिए?
परवाह नहीं भाई, पानी है।
क्या पानी है?
हाँ।
और कुछ चाहिए तो बताओ।
है, परवाह नहीं भाई, ठीक है, मिलूंगा।
सब ओके है? आपकी यात्रा मंगलमय हो।
Okay, bye. Guys, time ಸುಮಾರು 1:30 ಆಗೋಯ್ತು. ಸೊ ಅದಕ್ಕಾಗಿ ಊಟಕ್ಕೆ ನಿಲ್ಲಿಸ್ದೆ. ಇವಾಗ ನಾನು ಆರ್ಡರ್ ಮಾಡಿದ್ದೀನಿ ಪನ್ನೀರ್ ಪಲಾವ್ ಜೊತೆಗೆ ಒಂದು ಮಜ್ಜಿಗೆ. ಸೊ ಇದಿಷ್ಟು ತಿನ್ಕೊಂಡು ಈ ಜರ್ನಿನ ಕಂಟಿನ್ಯೂ ಮಾಡ್ತೀನಿ ಒಡಿಶಾ ಸೈಡಿಗೆ. ಗಾಯ್ಸ್, ಈಗಷ್ಟೇ ಊಟ ಮಾಡಿಕೊಂಡು ಜರ್ನಿನ ಕಂಟಿನ್ಯೂ ಮಾಡ್ತಿದ್ದೆ ಒಡಿಶಾ ಸೈಡ್ಗೆ. ಬಟ್ ಹೋಗ್ಬೇಕಾದಾಗ ಬೈ ಸಿಕ್ಕಿದ್ರು. ಬೈ, ಆಪ್ಕ ನಾಮ್?
ವಿಷ್ಣು.
ವಿಷ್ಣು. ಬೈ, ಆಪ್ಕ ನಾಮ್? ಪ್ರಕಾಶ್. ಸೊ ಇವರಿಬ್ರು ಬಂದರು. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು, ನನ್ನ ಇನ್ಸ್ಟಾ ಪೇಜ್ನ ಫಾಲೋ ಮಾಡಿಕೊಂಡು ತುಂಬಾ ಸಪೋರ್ಟ್ ಮಾಡ್ತಾರೆ. ಬೈ, thank you by. ऐसा सपोर्ट कर लो. हाँ, अच्छा अच्छा वीडियो बना के डालता हूँ. ठीक है, ठीक है भैया, thank you, thank you भैया.
कहाँ से कहाँ आपका?
मैं बेंगलुरु से अभी पूरा इंडिया घूम रहा है।
पूरा इंडिया। अच्छा।
मैंने काफी बार देखा था आपका वीडियो, लेकिन मैंने टैग सही नहीं किया था।
हाँ हाँ ठीक है ठीक है ठीक।
चैनल भी इतना।
हाँ
अभी आपको देखा था ना, मैंने बोला बंदा तो साइकिल के वैसी लगती है।
हाँ
और
हाँ
फेसबुक पे ना आपको,
फेसबुक नहीं है भैया, इंस्टाग्राम, यूट्यूब, फेसबुक भी है।
इंस्टाग्राम है।
आपका नाम भैया?
मेरा नाम रमेश है।
रमेश। Thank you भैया, आप आके इतना सपोर्ट कर रहे हैं, thank you. ಸ್ನೇಹಿತರೆ, ಈಗಷ್ಟೇ ನಾನು ಟೈಮ್ ಸುಮಾರು ಒಂದು 6 ಗಂಟೆ ಆಯಿತು, ಬಟ್ 6 ಗಂಟೆಗೆ ಕತ್ಲೆ ಆಗೋಗೈತೆ. ಈ ಹುಡುಗರು ಸಿಕ್ಕಿದ್ರು, ಸಿಕ್ಬಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರು. ಆ್ಯಂಡ್ ಪಾಪ ಕೇಳ್ತಾ ಇದ್ರು ಹೆಂಗ್ ಮಾಡ್ತೀರಾ ಸೈಕ್ಲಿಂಗು ಅದೆಲ್ಲ, ನನಗೂ ಇಷ್ಟ, ನಾನು ಮಾಡಬೇಕು ಅನ್ಕೋತಾ ಇದ್ದೀನಿ ಅಂತ.
हेलो गाइस, भैया के चैनल को सब्सक्राइब और लाइक और कमेंट जरूर करो। भैया को फुल सपोर्ट दिखाइए, क्योंकि थोड़ा बहुत यूट्यूबर तो हम भी है।
ठीक है, आपका नाम बोलिए।
मेरा नाम दिलीप है और ये मेरा दोस्त है,
हाँ,
मेरा नाम सुनील।
इसका नाम सुनील है।
सुनील, ठीक है।
हाँ हाँ, अभी पढ़े है, अभी
पढ़ रहा है क्या? कौन सा क्लास?
बाइक रिपेयरिंग में।
मेरा 12th है।
12। आपका?
ये अभी इसने पढ़ाई छोड़ दी 9th में, और
बाइक रिपेयरिंग।
हाँ
अभी ये बाइक रिपेयरिंग का काम करता है, मैकेनिक का।
हाँ ठीक है, कुछ भी काम करो, अच्छा काम करो, ठीक है,
हाँ
नहीं, मैंने
मिलूंगा। हाँ
ठीक है भैया,
बाइक की दुकान डालेगा अभी, इंस्टाग्राम पे डालोगे आप?
हाँ
इंस्टाग्राम आईडी भी दे दो, यूट्यूब पे डालोगे आप?
ठीक है, स्टोरी लगाऊंगा।
हाँ। ಸ್ನೇಹಿತರೆ, ಇದಿಷ್ಟು. ಪಾಪ ಹುಡುಗರು ಫುಲ್ಲು ತುಂಬ ಖುಷಿಯಾಗಿ ಮಾತಾಡ್ಸ್ರು, ನನಗೂ ತುಂಬ ಖುಷಿ ಆಯ್ತು ಅವ್ರನ್ನ ಮಾತಾಡ್ಸಿದ್ಕೆ. ಟೀಕೆ ಮಿಲುಂಗಿ. ಹಾಂ, ಓಕೆ ಗಾಯ್ಸ್, ಟೈಮ್ ಸುಮಾರು ಒಂದು 6, 6:15 ಆಯಿತು.
मिलेंगे बात।
ಬಟ್ ಯಾಕೋ ಹೊಟ್ಟೆ ಹಸಿತೈತೆ. ಮಧ್ಯಾಹ್ನ ತಿನ್ನಿದ್ದು ಪನ್ನೀರ್ ಪಲಾವ್ ಏನೋ ಅಷ್ಟು ಜಾಸ್ತಿನೂ ಕೊಟ್ಟಿರಲಿಲ್ಲ ಆ್ಯಂಡ್ ಟೇಸ್ಟು ಚೆನ್ನಾಗಿರಲಿಲ್ಲ. ಹಾಗಾಗಿ ಇಲ್ಲೇ ಒಂದು ಒಳ್ಳೆ ಹೋಟೆಲ್ ಸಿಕ್ತು. ಸೊ ನೋಡ್ಬೋದು, ತುಂಬ ದೊಡ್ಡ ಹೋಟ್ಲು. ನೋಡೋಣ, ಇಲ್ಲೇನೋ ಚೆನ್ನಾಗಿರೋ ಊಟ ಸಿಗುತ್ತೆ ಅಂದ್ಕೊಂಡಿದ್ದೀನಿ. ಸೊ ಹೋಗಿ ವಿಚಾರಿಸ್ಕೊಂಡು ಊಟ ತಿನ್ಕೊಂಡು ಮತ್ತೆ ಜರ್ನಿನ ಕಂಟಿನ್ಯೂ ಮಾಡ್ತೀನಿ Beawar ಕಡೆಗೆ. ಗೈಸ್, ನಾನಿವಾಗ ಆರ್ಡ್ರ್ ಮಾಡಿದ್ದು ತಂದೂರ್ ರೊಟ್ಟಿಗೆ ಪನ್ನೀರ್ ಬಟರ್ ಮಸಾಲ. ಸೊ ಈಗ ಇದಿಷ್ಟು ಬ್ಯಾಟಿಂಗ್ ಮಾಡಿಕೊಂಡು ಇನ್ನೂ ಆಲ್ಮೋಸ್ಟ್ 44 ಕಿಲೋಮೀಟರ್ಸ್ ಏನೋ ಇದೆ Beawar ಅಂತ ಊರ ಹೆಸರು. ಸೊ ಅಲ್ಲಿಗೆ ಹೋಗ್ಬೇಕು ಆ್ಯಂಡ್ ಟ್ರೈ ಮಾಡ್ತೀನಿ. 44 ಕಿಲೋಮೀಟರ್ಸ್, ಆಲ್ರೆಡಿ 100 ಕಿಲೋಮೀಟರ್ಸ್ ಬಂದಿರೋದು. ಈಗ ನೋಡ್ತೀನಿ, ಟ್ರೈ ಮಾಡ್ತೀನಿ. ಜರ್ನಿ ಕಂಟಿನ್ಯೂ ಮಾಡಿದ್ರೆ ವೀಡಿಯೋದಲ್ಲಿ ತೋರಿಸ್ತಾ ಹೋಗಿ. ಗೈಸ್, ಆ್ಯಕ್ಚುಲಿ ಇವತ್ತು ನೈಟ್ ಜರ್ನಿ ಮಾಡ್ತಾ ಇದ್ದೀನಿ. ನೋಡೋಣ, ಇವತ್ತು ಒಂದು ಒಳ್ಳೆ ರೆಕಾರ್ಡ್ ಸೆಟ್ ಮಾಡೋಣ ಅನ್ಕೋತಾ ಇದ್ದೀನಿ. ಲಾಸ್ಟ್ ಏನು 170ನೋ 175 ಕಿಲೋಮೀಟರ್ಸ್ ಇತ್ತು, ಅದನ್ನು ಬ್ರೇಕ್ ಮಾಡಿ ಇವತ್ತು ನೈಟ್ ಜರ್ನಿವರೆಗೂ ಮಾಡೋಣ. ಎಷ್ಟಾಗುತ್ತೋ ನೋಡೋಣ. ನಾಳೆ ಮಾರ್ನಿಂಗ್ ಒಂದು 10 o'clockವರೆಗೂ ಅಂತ ಪ್ಲ್ಯಾನ್ ಮಾಡ್ತಾಯಿದ್ದೀನಿ. ಸೊ ನೋಡೋಣ, ರೆಕಾರ್ಡ್ ಬ್ರೇಕ್ ಮಾಡ್ತೀನಾ ಇಲ್ವಾ, ನನಗೆ ಕ್ಯೂರಿಯಾಸಿಟಿ. ಸೊ ಈ ಜರ್ನಿನ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಈಗಷ್ಟೇ ಇಲ್ಲಿ Beawar ರೋಡ್ಗೆ ಹೋಗುವಂಥ ಟೋಲ್ ಹತ್ರ ಬಂದೆ. ಸೊ ಇಲ್ಲಿಂದ ಇನ್ನೂ ಆಲ್ಮೋಸ್ಟ್ ಎಷ್ಟು 8.5 ಹೋದರೆ ಬಾರ್ ಅಂತ ಸಿಗುತ್ತೆ ಒಂದು ಊರು. ಆ ಬಾರಿಂದ ಒಂದು 25-30 ಕಿಲೋಮೀಟರ್ಸ್ Beawar. ಸೊ ಅಲ್ಲಿಗೆ ರೀಚ್ ಆದರೆ 144 ಆಗುತ್ತೆ.
ಅಲ್ಲಿಗೆ ರೀಚ್ ಆಗಕ್ಕೆ ಇನ್ನ ಮ್ಯಾಕ್ಸ್ ಟು ಮ್ಯಾಕ್ಸ್ 1.5 ಅವರ್ ಆಗುತ್ತೆ. ಸೊ ಅಟ್ಲೀಸ್ಟ್ 10 ಗಂಟೆವರೆಗೂ ತುಳಿದ್ರು ನನ್ನ ರೆಕಾರ್ಡ್ ಬ್ರೇಕ್ ಆಗೋಗುತ್ತೆ. ಆ್ಯಂಡ್ ಹೊಸ ರೆಕಾರ್ಡ್ ಕ್ರಿಯೇಟ್ ಮಾಡ್ಬೇಕಂದ್ರೆ ನೈಟೆಲ್ಲ ತುಳಿದ್ರೆ 200 ಸಮಥಿಂಗ್ ಹೋಗ್ಬೋದು. ಸೊ ಟ್ರೈ ಮಾಡ್ತೀನಿ ಇವತ್ತು ಆದಷ್ಟು. ಯಾಕೆಂದರೆ ಅದು ಅಲ್ಲದೆ ಇಲ್ಲಿ ಯಾವುದು ಪ್ಲೇಸಸ್ಗಳಿಲ್ಲ. ಪ್ಲೇಸಸ್ ಇದ್ದಿದ್ರೆ ಸ್ಟಾಪ್ ಮಾಡಿ ಮಾರ್ನಿಂಗ್ಗೆ ಹೋಗಿ ವೀಡಿಯೋ ಶೂಟ್ ಮಾಡ್ಕೊಂಡು ಬರೋ ಥರ ಚೆನ್ನಾಗಿರೋದು. ಸದ್ಯಕ್ಕೆ ಇಲ್ಲಿ ಯಾವುದು ಪ್ಲೇಸ್ ಇಲ್ಲದೆ ಇರೋದ್ರಿಂದ ಬರೀ ಜರ್ನಿನೇ. ಆ ಜರ್ನಿ ತೋರಿಸ್ತಾ ಇದ್ರೆ ನಿಮಗೂ ಬೋರು, ನನಗೂ ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಇರಲ್ಲ. ಸೊ ಹಾಗಾಗಿ ಒಂದ್ ಸ್ವಲ್ಪ ಬೇಗ ಮುಂದೆ ಹೋದರೆ ಯಾವ್ದಾನ ಒಂದು ಒಳ್ಳೆ ಪ್ಲೇಸ್ ಸಿಗ್ಬೋದು ಅಂತ ಅಷ್ಟೆ. ಆ್ಯಂಡ್ ನೋಡೋಣ ಬನ್ನಿ ಈ ಒಂದು ಜರ್ನಿ ಇವತ್ತು ಹೇಗಿರುತ್ತೆ ಅಂತ. ಆ್ಯಂಡ್ ವಿಚಾರಿಸ್ತೀನಿ, ಸೇಫ್ ಪ್ಲೇಸ್ ಅಂತಂದರೆ ಜರ್ನಿ ಮಾಡ್ತೀನಿ, ಇಲ್ಲ ಅಂತಂದರೆ ಜರ್ನಿನ ಡಿಸ್ಕಂಟಿನ್ಯೂ ಮಾಡ್ತೀನಿ. ಈಗ ನೀವು ನೋಡ್ಬೋದು, ಆಲ್ಮೋಸ್ಟು ಮಳೆ ಬರ್ತೈತೆ, ಲೈಟಾಗಿ ಹನಿ ಆಗ್ತೈತೆ. ಸೊ ಹಾಗಾಗಿ ಇಲ್ಲೇ ಹೈವೇ ರೋಡ್ ಪಕ್ಕ ಇರುವಂಥ ಒಂದು ಡಾಬಾಗೆ ಬಂದೆ. ಸೊ ಇವತ್ತು ಇಲ್ಲೇ ಸ್ಟೇ ಆಗ್ತಾ ಇದ್ದೀನಿ. ಒಳಗಡೆನೆ ಸ್ಟೇಗೆ ಅರೇಂಜ್ ಮಾಡ್ಕೊಟ್ರು ಪಾಪ. ಸೈಕಲ್ನ ಈ ಒಂದು ಮೂಲೆಯಲ್ಲಿ ನಿಲ್ಸ್ಬಿಟ್ಟು. ಆ್ಯಂಡ್ ಭಯ್ಯ ಆಪ್ಕಾ ನಾಮ್?
10,000 feet tall.
Arbaaz. Arbaaz, thank you ಭಯ್ಯ.
What happens if the chain reaction doesn't stop?
ಭಯ್ಯ ಆಪ್ಕಾ ನಾಮ್? ಭಯ್ಯ ಆಪ್ಕಾ ನಾಮ್?
Avin.
Avin. ಭಯ್ಯ.
Sonu.
ಭಯ್ಯ ಆಪ್ಕಾ ನಾಮ್? Sonu. Sonu.
हाँ, सोनू राणा।
Thank you ಭಯ್ಯ. ಸೊ
Beawar से।
ಗಾಯ್ಸ್, ಇವತ್ತು ನಾನು ಸ್ಟೇ ಆಗ್ತಿರುವಂಥದ್ದು ಇಲ್ಲೇ. ಸೊ ತುಂಬಾನೇ ಖುಷಿ ಆಗ್ತಿದೆ. ಆ್ಯಂಡ್ ಇಲ್ಲಿಂದ ನನ್ನ ಮುಂದಿನ ಡೆಸ್ಟಿನೇಷನ್ ಬಂದು ಪೂರಿ ಜಗನ್ನಾಥ್. ಸುಮಾರು 1600 ಕಿಲೋಮೀಟರ್ಸ್ ಇದೆ. ಸೊ ಈ ಒಂದು 1600 ಕಿಲೋಮೀಟರ್ಸ್ ಅಪ್ರಾಕ್ಸ್ ಆಗಿ ಒಂದು 20 ಡೇಸ್ ಅನ್ಕೊಂಡಿದ್ದೀನಿ ಜರ್ನಿ. ಸೊ ಇದ್ರ ಮಧ್ಯೆ ಸಿಗುವಂಥ ಪ್ಲೇಸಸ್ಗಳನ್ನ ಎಕ್ಸ್ಪ್ಲೋರ್ ಮಾಡ್ಕೊಂಡು ಅದನ್ನು ಸಹ ನಿಮ್ಗೆ ತಿಳಿಸ್ತಾ ಇವತ್ತಿನ ಜರ್ನಿನ ಇವತ್ತು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಬಾಯಿಗೆ ತುಂಬಾ thanks ಹೇಳ್ಬಿಟ್ಟು ಇವತ್ತು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ಜೈ ಹಿಂದ್ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ಲರೂ ಹುಷಾರಾಗಿರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.